ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಜುಲೈ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನಿಮಗಾಗಲೇ ಗುರುಬಲ ಆರಂಭ ಆಗಿದೆ. 21ನೇ ತಾರೀಕು ಜುಲೈ 2024 ಗುರು ಪೌರ್ಣಿಮೆ ಇದೆ. ಗುರುಗಳ ದರ್ಶನ ಮಾಡೋದನ್ನ ಮರಿಬೇಡಿ. 16/7/2024 ದಕ್ಷಿಣಾಯಣ ಪುಣ್ಯಕಾಲ. ತರ್ಪಣ ಬಿಡಬೇಕು ಅನ್ನೋರು ಹಗಲು 11 ಗಂಟೆ 10 ನಿಮಿಷದ ನಂತರ ತರ್ಪಣವನ್ನು ಬಿಡ್ಬೋದು. 19 ಜುಲೈ 2024 ಆಷಾಢ ಮಾಸ ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಇರುತ್ತೆ. 27/7/2024 ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ. ಮೈಸೂರು ಬೆಟ್ಟದ ಮೇಲಿದ್ದು ಕನ್ನಡಿಗರನ್ನು ರಕ್ಷಣೆ ಮಾಡ್ತಾ ಇರುವಂತಹ ತಾಯಿ ಚಾಮುಂಡೇಶ್ವರಿಗೆ ನಮಸ್ಕಾರ ಮಾಡ್ತಾ, ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ. ಈಗ ಮಕರ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಈ 4 ಗ್ರಹಗಳು ಯಾವ ರೀತಿ ಶುಭ ಫಲಗಳನ್ನ ಅಥವಾ ಅಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ನಾನು ತಿಳಿಸ್ತೀನಿ. ನಿಮಗೆ ಬುಧ ಎಷ್ಟನೇ ಮನೆ ಅಧಿಪತಿ? 6ನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಸಂಚಾರ. ಅಂದ್ರೆ 19ನೇ ತಾರೀಕು ಜುಲೈ 2024 ಬುಧ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಅಷ್ಟಮ ಭಾವ ಅಂದ್ರೆ ದುಸ್ಥಾನ, ಅದು ಒಳ್ಳೆ ಒಳ್ಳೆ ಫಲಗಳನ್ನ ಕೊಡಲ್ಲ, ಅಲ್ಲೆಲ್ಲ ಕಷ್ಟಗಳು ಜಾಸ್ತಿ ಇರ್ತೀವಿ. ಹಾಗಾದ್ರೆ ನಿಮಗೆ ಭಾಗ್ಯಾಧಿಪತಿ ಕೂಡ 6ನೇ ಮನೆ ಅಧಿಪತಿ ಕೂಡ ಬುಧ. ಅಂದ್ರೆ 6ನೇ ಮನೆ ಅಧಿಪತಿ 8ನೇ ಮನೇಲಿ ಹೋದಾಗ 6ನೇ ಮನೆಯೂ ದುಸ್ಥಾನ, 8ನೇ ಮನೆಯೂ ಕೂಡ ದುಸ್ಥಾನ. ಮೈನಸ್ ಇಂಟು ಮೈನಸ್ ಆಲ್ಜಿಬ್ರದಲ್ಲಿ ಪ್ಲಸ್ ಆಗುತ್ತೆ. ಬುಧ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಕರ ರಾಶಿಯವರಿಗೆ ಬುಧನಿಂದ ವಿಪರೀತ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಯಾವ ರೀತಿ ಫಲಾನುಫಲ ಬುಧ ನಿಮಗೆ ಕೊಡ್ತಾನೆ ಅನ್ನುವಂಥ ವಿಚಾರ. ಬುಧ ಅಂದ್ರೆ ಬುದ್ಧಿಗೆ ಕಾರಕ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುಂದೆ ಬರ್ತೀರಿ. ಯಾಕಂದ್ರೆ ಬುಧ ಅಷ್ಟಮ ಗುಪ್ತ ವಿದ್ಯೆ, ಅದರಲ್ಲೂ ಕೂಡ ಸಕ್ಸಸ್ ಆಗ್ತೀರಿ. ನಿಮ್ಮ ಬುದ್ಧಿ ಆಕ್ಟಿವೇಟ್ ಆಗುತ್ತೆ. ಸೂರ್ಯನ ಮನೆಗೆ ಬುಧ ಸಂಚಾರ ಆಗ್ತಾ ಇದ್ದಾನೆ. ಬುಧ 6ನೇ ಮನೆ ಅಧಿಪತಿ. ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳಲ್ಲಿ ಟ್ಯಾಲೆಂಟ್ ಜಾಸ್ತಿ ಆಗುತ್ತೆ. ಅಂದ್ರೆ ಡಾಕ್ಟರ್ಗಳು, ಫಿಸಿಷಿಯನ್ಸು, ನಿಮ್ಗೆಲ್ಲ ಒಳ್ಳೆ ಟೈಮು. ಯಾರಾದ್ರು ಪುಸ್ತಕಗಳು ಪಬ್ಲಿಷ್ ಮಾಡ್ಬೇಕಾ, ಈ ತಿಂಗಳಲ್ಲಿ ಪಬ್ಲಿಷ್ ಮಾಡಿ. ಅಕೌಂಟೆಂಟ್ಗಳು, ನಿಮ್ಗೆಲ್ಲ ಬಹಳ ಉತ್ತಮವಾದ ಧನಲಾಭ ಉಂಟಾಗುತ್ತೆ.
ನಿಮ್ಮ ಸೋದರ ಮಾವನಿಗೆ ಉತ್ತಮವಾದ ಸಮಯ. ಆಮೇಲೆ ಆಡಿಟರ್ಗಳಿಗೆ ಒಳ್ಳೆ ಟೈಮು, ಡಾಕ್ಟರ್ಗಳಿಗೆ ಒಳ್ಳೆ ಟೈಮು ಆರಂಭ ಆಗ್ತಾ ಇದೆ. ಕಾಮಿಡಿಗಳನ್ನ ಮಾಡುವಂತಹ ಆಕ್ಟರ್ಸ್ಗಳಿಗೂ ಕೂಡ ಬಹಳ ಉತ್ತಮವಾದಂತಹ ಸಮಯ. ಬುಧ ನಿಮಗೆ ಶುಭ ಫಲಗಳನ್ನ ಅಷ್ಟಮ ಭಾವದಲ್ಲಿ ಕೊಡ್ತಾ ಹೋಗ್ತಾನೆ. ಬುಧ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಂತಾನ ಆಗ್ತಾ ಇಲ್ಲ, ಮಕ್ಕಳೇ ಆಗ್ತಿಲ್ಲ ಅಂತ ಪ್ರಯತ್ನ ಮಾಡೋರಿಗೆ ಮಕ್ಕಳಾಗುವ ಸಾಧ್ಯತೆ. ಮಕ್ಕಳೇ ಆಗದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇರ್ತೀರಿ. ಅಂಥವ್ರು ಇಬ್ಬರದು ಕೂಡ ಜಾತಕ ತೋರಿಸ್ಬೇಕು. ಪುರುಷ ಜಾತಕದಿಂದ ಪತಿಯ ಪುರುಷ ಜಾತಕದಿಂದ ಬೀಜಸ್ಫುಟ, ಪತ್ನಿಯ ಜಾತಕದಿಂದ ಅದರ ಸ್ತ್ರೀ ಜಾತಕದಿಂದ ಕ್ಷೇತ್ರ ಸ್ಫುಟ ನೋಡಿ ಏನು ಪರಿಹಾರ ಮಾಡಬೇಕು ಅನ್ನೋದ್ರ ವಿಚಾರ ಹೇಳ್ಬೋದು. ಅನೇಕ ವಿಧದಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ, ನಿಮ್ಮ ವೃತ್ತಿಯಲ್ಲಿ ಉತ್ಸಾಹ ಇರುತ್ತೆ, ಉನ್ನತವಾದ ಅಂತಸ್ತನ್ನ ಈ ತಿಂಗಳಲ್ಲಿ ಮಕರ ರಾಶಿಯವರು ಗಳಿಸ್ತೀರಿ. ಉನ್ನತಾಧಿಕಾರಿಗಳಿಗೆ ನೀವು ಪ್ರೀತಿ ಪಾತ್ರರಾಗ್ತೀರಿ. ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಉಕ್ಕುತ್ತೆ, ಮುಖ ನಗು ಮುಖ ಆಗತ್ತೆ. ಯಾಕಂದ್ರೆ ಈಗ ಗುರುಬಲ ಬೇರೆ ಬಂದಿದೆ, ಶನಿ ಹೋಗ್ತಾ ಒಳ್ಳೇದ್ ಮಾಡ್ತಾ ಹೋಗ್ಬೇಕು, ನಗು ಮುಖ ಬರುತ್ತೆ, ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗತ್ತೆ, ಸ್ಥಿರತೆ ಬರುತ್ತೆ, ದೀರ್ಘಕಾಲದ ಯಾವುದೋ ಸಮಸ್ಯೆಗಳಿದ್ರೆ ಅದೆಲ್ಲ ಪರಿಹಾರ ಆಗುತ್ತೆ. ಧನ ಬಹಳ ಮುಖ್ಯ. ಗುರುಜಿ ಧನ ಬರುತ್ತಾ, ಧನ ಪ್ರಾಪ್ತಿಯಾಗುತ್ತೆ, ಆಸ್ತಿ ಪ್ರಾಪ್ತಿಯಾಗುತ್ತೆ, ಸ್ವತ್ತುಗಳನ್ನ ಹೆಚ್ಚು ಮಾಡ್ಕೊಂತೀರಾ. ಇದೆಲ್ಲ ಪಿತ್ರಾರ್ಜಿತ ಸ್ವತ್ತುಗಳಿಂದ ಲಾಭ ಉಂಟಾಗುತ್ತೆ. ಯಾತ್ರೆಗಳನ್ನ ಮಾಡ್ತೀರಿ, ಉನ್ನತ ಮಟ್ಟದಲ್ಲಿ ಬದುಕುತ್ತೀರಿ. ಹೊಸ ಮನೆಯನ್ನ ಖರೀದಿ ಮಾಡೋದು, ಕೊಂಡ್ಕೊಳ್ಳೋದು, ಅಥವಾ ಹೊಸ ಕೆಲಸ ಸಿಗ್ಬೋದು, ಮತ್ತೆ ಪ್ರಮೋಷನ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಧನ ಪ್ರಾಪ್ತಿ, ಸಾಮಾಜಿಕವಾಗಿ ಆ ಅಭಿವೃದ್ಧಿಯನ್ನು ಕೂಡ ಮಕರ ರಾಶಿಯವರು ಕಂಡುಕೊಳ್ಬೋದು. ನಿಮಗೆ ಬುಧ ಮಹಾದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ರೆ ನೀವ್ಯಾರು ಹೆದರ್ಕೋಬೇಡಿ. ಬುಧ ಅಷ್ಟಮ ಭಾವಕ್ಕೆ ಹೋಗ್ತಾ ಇದ್ದಾನೆ, ಕೆಟ್ಟದಾಗತ್ತೆ ಅಂತ ಯೋಚನೆ ಮಾಡಬಾರ್ದು. ಬುಧ ನಿಮಗೆ ಈ ತಿಂಗಳಲ್ಲಿ ಶುಭ ಫಲಗಳನ್ನ ಮಕರ ರಾಶಿಯವರಿಗೆ ಪ್ರಾಪ್ತಿ ಮಾಡ್ತಾನೆ. ಇನ್ನು ಬೇರೆ ಗ್ರಹಗಳು 6/7/2024 ಶುಕ್ರ ರಾಶಿ ಪರಿವರ್ತನೆ. ಶುಕ್ರ ಮಕರ ರಾಶಿಗೆ ಯೋಗಕಾರಕ, ಪಂಚಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯೋಗಕಾರಕ. ಪಂಚಮ ಅಂದಾಗ ಏನಂತ ಹೇಳ್ತೀವಿ? ಮಕ್ಕಳು, ಸಂತಾನ, ಜ್ಞಾನ. ಶುಕ್ರ ಅಂದ್ರೆ ಪ್ರಾಪಂಚಿಕ ಸುಖವನ್ನ ಕೊಡುವಂತ ಗ್ರಹ. ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಡತೆ ಇಲ್ಲದ ಸ್ತ್ರೀ ಜೊತೆ ಸೇರುವುದು, ಅಥವಾ ಕೆಲವರಿಗೆ ಅನಾರೋಗ್ಯ ಉಂಟಾಗುವಂಥದ್ದು, ಕೋಪ ಹೆಚ್ಚಾಗುವಂಥದ್ದು, ಯಾತನೆಗಳ ಜೀವನ ಅನುಭವಿಸುವಂಥದ್ದು, ಅಥವಾ ಹೀಯಾಳಿಸೋದು, ಭಯ ಪಡುವಂಥದ್ದು, ಇತರರ ಜೊತೆ ದಾಂಪತ್ಯ ಜೀವನ ನಡೆಸುವುದರಿಂದ ನಿಮ್ಮ ಘನತೆಗೆ ನೀವೇ ಹಾಳು ಮಾಡಿಕೊಳ್ಳುವ ಪರಿಸ್ಥಿತಿ.
ನಿಮ್ಮ ಸಂಗಾತಿಯ ಜೊತೆ ಉತ್ತಮ ಬಾಂಧವ್ಯ ಇರಲ್ಲ. ಪುರುಷರಾಗಿದ್ದರೆ ಪತ್ನಿಯ ಜೊತೆ, ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ. ಧನ ನಷ್ಟ, ಪ್ರಯಾಣಗಳ ಮಾಡ್ತೀರಾ, ಏನು ಫಲ ಇರಲ್ಲ. ಪಾಲುದಾರಿಕೆ ವ್ಯಾಪಾರದಲ್ಲಿ ಮೋಸ ಆಗುವಂಥದ್ದು. ವಿದೇಶ ಪ್ರಯಾಣ ಯೋಗ ಶುಭ ಫಲ, ವಿದೇಶ ಪ್ರಯಾಣ ಮಾಡ್ತೀರಿ. ಆದರೆ ಕೆಟ್ಟ ಸ್ತ್ರೀ ಸಹವಾಸ ಮಾಡಿದ್ರೆ ನಿಮಗೆ ತೊಂದರೆ, ತೊಡಕುಗಳು ಉಂಟಾಗುವ ಸಾಧ್ಯತೆ, ಮೂತ್ರವ್ಯಾಧಿಗಳು ಮತ್ತೆ ಸ್ತ್ರೀ ಮೂಲಕ ಸಂಕಷ್ಟಗಳನ್ನು ಕೂಡ ಅನುಭವಿಸ್ಬೇಕಾಗತ್ತೆ. ಮಕರ ರಾಶಿ ಜಾತಕರು ಎಚ್ಚರ ಅನ್ನುವಂತಹ ವಿಚಾರ. ಸೂರ್ಯ ಕೂಡ ಸಪ್ತಮದಲ್ಲಿ ಸಂಚಾರ ಆಗ್ತಾನೆ. ಸೂರ್ಯ ಅಂದಾಗ ನಿಮಗೆ ಅಷ್ಟಮಾಧಿಪತಿ ಮಕರ ರಾಶಿಯವರಿಗೆ. ಸಪ್ತಮ ಭಾವದಲ್ಲಿ ನಿಮಗೆ ಸೂರ್ಯ ಮಹಾದಶೆ ಭುಕ್ತಿ ನಡೀತಾ ಇದ್ರೆ ನೀವು ಊಟ ಮಾಡುವಂತ ಆಹಾರ ಅನ್ನ ಪರಬ್ರಹ್ಮ ಅಂತೀವಿ. ಒಂದೊಂದ್ಸಲ ಫುಡ್ ಪಾಯ್ಸನ್ ಆಗ್ಬಿಡುತ್ತೆ, ತುಂಬಾ ವಾಮಿಟಿಂಗ್ ಆಗ್ಬಿಡುತ್ತೆ. ಯಾಕೆಂದ್ರೆ ಅದೆಲ್ಲ ಫುಡ್ ಗಲೀಜಾಗಿರೋದೆಲ್ಲ ವಾಮಿಟಿಂಗು, ಡಿಸೆಂಟ್ರಿ. ಆ ತರ ಪ್ರಯಾಣಗಳಲ್ಲಿ ತೊಂದರೆ, ಅಪಮಾನ, ಬೇಸರ, ವಿಷದಿಂದ ಅಪಾಯ, ಶೀಘ್ರ ಕೋಪ, ಕೋಪವನ್ನ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ, ಮನೋ ವಿನಯ ನಾಶನಃ. ನಾನು ಅನ್ನೋದು ಬೇಡ. ನಾನು ಅಂದಿದ ತಕ್ಷಣ ಏನಾಗುತ್ತೆ, ನಮ್ಮಲ್ಲಿರುವಂತಹ ವಿನಯ ನಾಶ ಆಗುತ್ತೆ. ಕೋಪ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ಕಮ್ಮಿ ಆಗ್ಬಿಡುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಳ್ಳೇದು ಕೆಟ್ಟದು ಅನ್ನೋದಿರುತ್ತೆ. ಕೋಪ ಹೆಚ್ಚಾದಾಗ ಒಳಗಡೆ ಇರೋ ಪ್ರೀತಿ ಕಮ್ಮಿ ಆಗ್ಬಿಡುತ್ತೆ ಅನ್ನುವಂಥ ವಿಚಾರ ಶ್ಲೋಕ ಹೇಳುತ್ತೆ. ಅದಕ್ಕೆ ಈ ತಿಂಗಳು ನಿಮಗೆ ಶುಭ ಫಲ ಕೊಡ್ತಾ ಇರೋನು ಬುಧ ಒಬ್ಬ, ಶುಕ್ರನು ಕೂಡ ಶುಭ ಫಲ ಕೊಡ್ತಾ ಇಲ್ಲ, ಸೂರ್ಯನು ಕೂಡ ಶುಭ ಫಲವನ್ನ ಕೊಡ್ತಾ ಇಲ್ಲ. ಕುಜ ಅಂದ್ರೆ ನಾಲ್ಕನೇ ಮನೆ ಅಧಿಪತಿ, ಐದನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. 4 ಅಂದಾಗ ತಾಯಿ, ತಾಯಿಗೆ ಕೋಪ ಜಾಸ್ತಿ ಆಗುತ್ತಾ? ಯಾಕಂದ್ರೆ ಕುಜ ಪಂಚಮದಲ್ಲಿ ಸಂಚಾರ ಆಗ್ತಾನೆ. ಮೋಸದ ಚಟುವಟಿಕೆಗಳಿಗೆ ತೊಡಕೋಬೇಡಿ, ತೊಂದರೆಗಳಾಗತ್ತೆ. ಕೆಲವರು ಹೃದಯ ವ್ಯಾಧಿ ಉಂಟಾಗುವಂಥದ್ದು, ಉದರ ತೊಂದರೆಗಳು ಉಂಟಾಗುವಂಥದ್ದು, ಇತರ ಸಂಸಾರದಲ್ಲಿ ಪ್ರವೇಶ ಮತ್ತು ಲೈಂಗಿಕ ಸಂಬಂಧಗಳನ್ನು ಬೆಳೆಸ್ಕೋಬಾರ್ದು. ಕೆಲವರಿಗೆ ಪುತ್ರ ನಷ್ಟ ಆಗುವ ಸಾಧ್ಯತೆಗಳಿದೆ. ಶತ್ರುಗಳಿಂದ ದೌರ್ಜನ್ಯಕ್ಕೆ ಉಂಟಾಗುವ ಸಾಧ್ಯತೆ ಇದೆ. ಧನ ನಷ್ಟ ಸಂಭವ ಜಾಸ್ತಿ. ಅಗೌರವ, ನೀತಿ ನಿಯಮಗಳನ್ನ ನೀವು ಪಾಲನೆ ಮಾಡದೇ ಇದ್ರೆ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಮಕರ ರಾಶಿಯವರು ಬಹಳ ಎಚ್ಚರವಾಗಿರ್ಬೇಕು. ರುದ್ರಾಭಿಷೇಕ ಮಾಡಬೇಕು.
ಶಿವನ ಆರಾಧನೆ ಮಾಡಬೇಕು. ಓಂ ಕಾಲ ಕಾಲಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಬೇಕು, ಅವಾಗ ಒಳ್ಳೇದಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಜುಲೈ 2024 ಮಕರ ರಾಶಿ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ವಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಕೂಡ ಸುಖವಾಗಿರಿ, ಎಲ್ಲರಿಗೂ ಕೂಡ ಆರೋಗ್ಯ ಪ್ರಾಪ್ತಿಯಾಗ್ಲಿ, ಎಲ್ಲರಿಗೂ ಕೂಡ ದುಃಖ ದೂರ ಆಗ್ಲಿ, ಎಲ್ಲರಿಗೂ ಕೂಡ ಶುಭ ಆಗ್ಲಿ, ನಿಮ್ಗೆ ಯಾವುದು ತೊಂದರೆ ಆಗ್ಬಾರ್ದು ಅಂತೇಳಿ ಶಾಂತಿ ಮಂತ್ರ ಹೇಳಿದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.